ಶಿವಮೊಗ್ಗ ಮಹಾನಗರ ಪಾಲಿಕೆಯ ವತಿಯಿಂದ ಆಯೋಜಿಸಲಾಗಿರುವ ಶಿವಮೊಗ್ಗ ದಸರಾ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಇಂದು ಮಹಾನಗರ ಪಾಲಿಕೆ ಆವರಣದಲ್ಲಿ ಪರಿಸರ ದಸರಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ವೇಳೆ ಪರಿಸರ ಸಂರಕ್ಷಣೆಯ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಪರಿಸರ ಸ್ನೇಹಿ ಜೀವನ ಶೈಲಿಯನ್ನ ಪ್ರೋತ್ಸಾಹಿಸುವ ಸಂಕೇತವಾಗಿ ಆಯೋಜಿಸಲಾಗಿದ್ದ ಸೈಕಲ್ ಜಾಥವನ್ನ ಉದ್ಘಾಟಿಸುವುದರ ಮೂಲಕ ಪರಿಸರ ದಸರಾ ಕಾರ್ಯಕ್ರಮಕ್ಕೆ ಶಿವಮೊಗ್ಗ ನಗರ ಶಾಸಕರಾದ ಎಸ್ ಎನ್ ಚನ್ನಬಸಪ್ಪನವರು ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಪರಿಸರಾಸಕ್ತರು, ಸ್ವಯಂ ಸೇವಾ ಗ- ಸಂಘಟನೆಗಳು ಸದಸ್ಯರು ಹಾಗೂ ಪಾಲಿಕೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಸೇರಿದಂತೆ ಅನೇಕರು ಸೈಕಲ್ ಜಾಥಾದಲ್ಲಿ ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಪರಿಸರ ಸಂರಕ್ಷಣೆಯ ಘೋಷಣೆಗಳನ್ನು ಕೂಗುವ ಮೂಲಕ ಸಾರ್ವಜನಿಕರ ಗಮನ ಸೆಳೆದರು. Royal Collection Mega offer alert. Buy products worth rupees two thousand nine hundred ninety-nine. Get a stylish watch worth rupees three hundred ninety-nine free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us double seven six zero seven three four one seven one.
ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಪರಿಸರ ದಸರಾ, ಅನೇಕ ದಸರಾಗಳನ್ನ ಮಾಡ್ತಾ ಇದ್ವಿ. ಪ್ರತಿ ವರ್ಷನೂ ಕೂಡ ಒಂದೊಂದು ದಸರಾವನ್ನು ಜಾಸ್ತಿ ಮಾಡ್ತಾ ಹೋದ್ವಿ. ಈ ಹಿಂದೆ ಯಾವಾಗ ಹತ್ತು ದಿನಗಳ ಕಾಲ ವಿಜಯದಶಮಿ ಪ್ರಾರಂಭ ಮಾಡಿದ್ವಿ ಮಹಾನಗರ ಪಾಲಿಕೆ ನೇತೃತ್ವದಲ್ಲಿ, ಅನೇಕ ದಸರಾಗಳನ್ನು ಮಾಡಬೇಕಾದ್ರೆ ಅನೇಕ ಚಿಂತನೆಗಳು ಕೂಡ ಹೊರಗಡೆ ಬರ್ತಾ ಇದ್ವು. ಆಗ ಬಂದಂತ ಒಂದು ಚಿಂತನೆ ಪರಿಸರ ದಸರಾ ಮಾಡಬೇಕು ಅಂತ ಹೇಳಿ. ಪರಿದಸರ ಪರಿಸರ ದಸರಾ ಮಾಡಬೇಕು ಅಂತ ನಿರ್ಣಯ ಮಾಡಿದ ಮೇಲೆ ಅನೇಕ ಸಂಗತಿಗಳನ್ನು ನಾವು ಆಲೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಪ್ರಕೃತಿ ದತ್ತವಾಗಿರುವಂತ, ಭಗವಂತ ಕೊಟ್ಟಿರುವಂತ ಅನೇಕ ಸಂಗತಿಗಳನ್ನು ಉಳಿಸಿ ಬೆಳೆಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸನೂ ಕೂಡ ಈ ದಸರಾ ಸಂದರ್ಭದಲ್ಲಿ ಮಾಡಬೇಕು ಅಂತ ಹೇಳಿ ಎಲ್ಲ ಅನೇಕರ ಅಪೇಕ್ಷೆ. ಇವತ್ತು ನಮ್ಮ ಜೊತೆಗೆ ನ್ಯಾಯಾಧೀಶರು ಕೂಡ ಇದ್ದಾರೆ. ಪರಿಸರ ಪ್ರೇಮಿಯಾದಂತ ಕುಮಾರಸ್ವಾಮಿ ಅವರಿದ್ದಾರೆ, ಶ್ರೀಪತಿ ಅವರಿದ್ದಾರೆ, ಅನೇಕ ಹಿರಿಯರು ಇಲ್ಲಿ ನಮ್ಮ ಜೊತೆಗಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಒಬ್ಬ ಇದ್ದಾನೆ ಪುಣ್ಯಾತ್ಮ, ವಿಜಯೇಂದ್ರ ಹೊಳೆ ತುಂಬಿದಾಗ ಪರಿಸರದ ಬಗ್ಗೆ ಕಾಳಜಿ ಮಾಡಬೇಕು ಅಂತ ಹೇಳಿ ನದಿ ಕ್ಲೀನಾಗಿ ಇಟ್ಕೊಳ್ಬೇಕು, ನದಿಗೆ ಯಾವುದೇ ರೀತಿಯ ಬೇರೆ ನೀರು ಅಲ್ಲಿ ಬಂದು ಸೇರಬಾರ್ದು ಅಂತ ಹೇಳಿ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಜೀವದ ಹಂಗನ್ನ ತೋರ್ದು ಮಾಡದಂತ ಅನೇಕ ಸ್ನೇಹಿತರು ನಮ್ಮ ಜೊತೆಗಿದ್ದಾರೆ. ಅವ್ರೊಬ್ಬರೇ ಹೋಗ್ತಿರ್ಲಿಲ್ಲ, ಅನೇಕರಿಗೆ ಕರ್ಕೊಂಡು ಹೋಗ್ಬಿಡೋರು. ಅವರಿಗೋಸ್ಕರ ನಾನು ಹೌದು ನದಿ ಕ್ಲೀನಾಗಿ ಇಟ್ಕೊಳ್ಬೇಕು ಅಂತೇಳಿ ನಮಗೆ ಅನಿಸ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಹೀಗೆ ಅನೇಕ ತರದ ಮಾನಸಿಕವಾಗಿ ಬದಲಾವಣೆ ಆಗುವಂತ ಪರಿಸ್ಥಿತಿ ನಾಗರಿಕರಲ್ಲಿ ಮೂಡಿಸುವಂತ ಕೆಲಸವನ್ನ ಮಾಡುವಂತ ಕೆಲಸ ನಾವು ಮಾಡಿದ್ವಿ. ಇವತ್ತು ಅದಕ್ಕೆ ಪೂರಕವಾದಂತ ಕಾರ್ಯ ಇವತ್ತು ಪ್ರಾರಂಭ ಆಗಿದೆ. ಪರಿಸರ ದಸರಾದ ಹೆಸರಿನಲ್ಲಿ ಇವತ್ತು ಸೈಕಲ್ ಮೂಲಕ ಜಾಗೃತಿ ಮೂಡಿಸುವಂತ ಕೆಲಸವನ್ನ, ಪರಿಸರ ಪೊಲ್ಯೂಷನ್ ಕೂಡ ಕಂಟ್ರೋಲ್ ಮಾಡಬೇಕಾಗತ್ತೆ. ನಾವು ಗಿಡ ನೆಡೋದ್ರ ಮೂಲಕ ಇವತ್ತು ಗಿಡ ನೆಡುತ್ತೇವೆ, ಸೈಕಲ್ ಮೂಲಕ ಪೆಟ್ರೋಲ್ ಸುಡೋದು ಕಡಿಮೆ ಮಾಡಬೇಕು ಅಂತೇಳಿ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತೇವೆ. ಸೊ ಒಟ್ಟಾರೆ ಪರಿಸರ ನಿಯಂತ್ರಣ ಮಾಡಬೇಕಾದ್ರೆ ನಮ್ಮ ಜವಾಬ್ದಾರಿ ಅನ್ನೋದನ್ನ ಅರ್ಥ ಮಾಡಿಕೊಂಡು ವಿಶೇಷವಾಗಿ ಪ್ಲಾಸ್ಟಿಕ್ ನಿಷೇಧ ಆಗ್ಬೇಕು ಅಂತೇಳಿ, ಪ್ಲಾಸ್ಟಿಕ್ ನಿಷೇಧ ಆಗ್ಬೇಕು ಅಂತೇಳಿ ಮಹಾನಗರ ನಗರ ನಗರಸಭೆ ಇದ್ದಾಗ ನಾವು ಆಚರಣೆ ಮಾಡಿದ್ವಿ. ಒಂದ್ ಹಂತಕ್ಕೆ ರೀಚ್ ಆಗಿದ್ವಿ, ಮತ್ತು ವಾಪಸ್ ಗುಂಡಿಲೇ ಬಿದ್ದಿದೀವಿ. ಅದನ್ನ ಯಶಸ್ವಿ ಮಾಡಕ್ ಆಗ್ಲಿಲ್ಲ ನಮ್ಮ ಕೈನಲ್ಲಿ. ಆದ್ರೆ ನಿರಂತರ ಪ್ರಯತ್ನ ಅಂತೂ ನಾವು ಮಾಡ್ತಾನೆ ಇದೀವಿ. ಸೊ ಒಟ್ಟಾರೆಯಾಗಿ ನಾವು ನೀವೆಲ್ಲ ಸೇರಿ ಯೋಚನೆ ಮಾಡಿದ್ರೆ ಮಾತ್ರ ಪ್ಲಾಸ್ಟಿಕ್ ಅನ್ನುವಂಥ ಪಡಂಭೂತ, ಕುಮಾರಸ್ವಾಮಿಗಳು ಇಲ್ಲಿದ್ದಾರೆ, ಅವ್ರೊಂದು ಮಾತನ್ನ ಹೇಳಿದ್ರು ನಮಗೆ, ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಯಾಕಂದ್ರೆ ಮೂವತ್ ಮೂವತ್ ಮೂವತ್ತೈದು ವರ್ಷದ ಹಿಂದೆ, ಮೂವತ್ತೈದು ನಲವತ್ತು ವರ್ಷದ ಹಿಂದೆ ಪ್ಲಾಸ್ಟಿಕ್ ಏನ್ ನಮ್ಮ ದೇಶದಲ್ಲಿ ಇರ್ಲಿಲ್ಲ. ಯಾವ ದೇಶಕ್ಕೆ ಬೇಡವಾದ ವಸ್ತು ಏನಿತ್ತು ಅದನ್ನ ತಂದು ಇಲ್ಲಿ ಹಾಕ್ತಾ ಇದ್ರೆ, ಹಾಗಾಗಿ ಭಾರತ ಒಂದು ಡಸ್ಟ್ ಬಿನ್ ಆಗಿಬಿಟ್ಟಿದೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಅದನ್ನ ಉಲ್ಲೇಖ ಮಾಡಿದ್ರು. ಈ ತರದ ಎಲ್ಲ ಸಂಗತಿಗಳು ಕೂಡ ನಾವು ಯೋಚನೆಯನ್ನ ಮಾಡಿ ಅದನ್ನ ನಿರ್ನಾಮ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತಿನ ದಿನ ಪರಿಸರ ದಸರಾಕ್ಕೆ ಬಂದಿರುವಂತ ನಮ್ಮ ನ್ಯಾಯಾಧೀಶರಿಗೆ ವಿಶೇಷವಾಗಿ ಹಾರ್ದಿಕವಾದಂತ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತೇನೆ. ಕುಮಾರಸ್ವಾಮಿ ಅವರಿಗೆ, ಶ್ರೀಪತಿ ಅವರಿಗೆ, ನಮ್ಮ ಪರಿಸರ ಹೆಸರಿನ ಜೊತೆಗೆ ಇಟ್ಕೊಂಡ್ಬಿಟ್ಟೆ ನಾಗರಾಜ್, ಪರಿಸರ ನಾಗರಾಜ್ ಅಂತೇಳಿ ಈ ತರದ ಅನೇಕ ಹಿರಿಯರು ಇಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸಿ ಎಲ್ಲ ಈ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ನವರಾತ್ರಿ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಭಾರತ್ ಮಾತಾ ಕಿ ಜೈ.
ಆಗತ್ತೆ.
ಬರಲ್ಲ ಕಣ್ರೀ, ಚಾನ್ಸೇ ಇಲ್ಲ.
ಪರಿಸರ ಜಾಥಾಕ್ಕೆ.
ಏನು ಇಲ್ಲೇ ಇಲ್ಲ ನೋಡಕ್ಕೆ. ಬರ್ಡ್ ಸ್ಯಾಂಕ್ಚುರಿ ಮತ್ತೆ ಇದು
ಓಕೆ.
ಅಷ್ಟು ಸೈಕ್ಲಿಸ್ಟಿಗೆ ಕೊಟ್ಬಿಡಿ ಸರ್. ಇದೆಯಾ ಅವ್ರಿಗೆ ಕೊಡೋಕ್ಕೆ? ಸೈಕ್ಲಿಸ್ಟಿಗೆ ಕೊಡೋಕ್ಕೆ ಇದೆಯಾ?
ಆ, ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತೇನೆ. ಆ, ದಯಮಾಡಿ ವಿಜೇಂದ್ರ ರಾವ್ ಸರ್ ಆ, ಆಗಮಿಸಬೇಕು.
ಇವತ್ತು ಮಹಾನಗರ ಪಾಲಿಕೆ ವತಿಯಿಂದ ಮತ್ತು ಶಿವಮೊಗ್ಗ ದಸರಾ ವತಿಯಿಂದ ಪರಿಸರ ಜಾಗೃತಿ ಜಾಥಾ ಮತ್ತು ಸೈಕಲ್ ದಸರಾ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ನಮ್ಮ ಶಿವಮೊಗ್ಗ ಸೈಕಲ್ ಕ್ಲಬ್ಗಳು ಮತ್ತು ಸಾರ್ವಜನಿಕರು, ಜಿಲ್ಲಾಡಳಿತ ಎಲ್ಲರೂ ಭಾಗವಹಿಸಿದ್ದಾರೆ. ಇವತ್ತು ಸೈಕಲನ್ನು ಪಾಲಿಟೆಕ್ನಿಕ್ ಕಾಲೇಜ್ ತನಕ ಸುಮಾರು ಒಂದು ಹತ್ತು ಕಿಲೋಮೀಟ್ರ್ ಸೈಕಲ್ ಹೊಡೆಯೋದ್ರ ಮುಖಾಂತರ ಒಂದು ಈ ಜಾಗೃತಿ ಜಾಥಾ ಮಾಡೋದು, ಜೊತೆಗೆ ಅಲ್ಲಿ ಒಂದು ಸಾವಿರ ಗಿಡಗಳನ್ನ ನೆಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಶಿವಮೊಗ್ಗ ಸೈಕಲ್ ಕ್ಲಬ್ಬು ಇವತ್ತಕ್ಕೊಂದು ಸಾಥ್ ಕೊಡ್ತಾ ಇದೆ. ಶಿವಮೊಗ್ಗ ಸೈಕಲ್ ಕ್ಲಬ್ ಆಗಲೇ ಸಾಕಷ್ಟು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಾ ಇದೆ. ಸಾಕಷ್ಟು ಜನ ಗಿನ್ನಿಸ್ ದಾಖಲೆ ಪ್ರಶಸ್ತಿ ಪುರಸ್ಕೃತಿದ್ದಾರೆ. ರೆಗ್ಯುಲರಾಗಿ ಸೈಕಲ್ನ ಹೊಡಿತಾ ಇದ್ದಾರೆ. ಹಂಗೆ ಕರ್ನಾಟಕದಲ್ಲಿ ಒಂದು ಮಾದರಿ ಸಂಸ್ಥೆ ಅಂದರೆ ಶಿವಮೊಗ್ಗ ಸೈಕಲ್ ಕ್ಲಬ್.
ಮಂತ್ರಾಲಯ, ತಿರುಪತಿ.
ಎಲ್ಲ ಕಾರ್ಯಕ್ರಮ ಮಂತ್ರಾಲಯ ಇರ್ಬೋದು, ತಿರುಪತಿ ಇರ್ಬೋದು, ಕಾಸರಗೋಡು ಇರ್ಬೋದು, ಬೆಂಗಳೂರು ಎಲ್ಲ ಕಡೆಗೂ ನಮ್ಮ ಸೈಕಲ್ ಕ್ಲಬ್ಬು ಭಾಗವಹಿಸ್ತಾ ಇದೆ. ಹಾಗೆ ಶಿವಮೊಗ್ಗದಲ್ಲಿ ನಡೆಯುವಂಥ ಎಲ್ಲ ಜಾಗೃತಿ ಜಾಥಾಗಳು, ಯಾವುದೇ ಒಂದು ಅವೇರ್ನೆಸ್ ಕಾರ್ಯಕ್ರಮ, ಆರೋಗ್ಯ ಆ ಥರದಕ್ಕೆ ಕೊಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೂ ಸಹ ನಮ್ಮದು ಹೆಚ್ಚಿನ ಒಂದು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಜೊತೆಗೆ ಸೈಕಲ್ ಹೊಡೆಯೋದ್ರಿಂದ ನಿತ್ಯ ಆರೋಗ್ಯ ಮತ್ತು ಸದಾ ಲವಲವಿಕೆಯಿಂದ ಇರ್ತೀವಿ. ಎಲ್ಲರೂ ಸೈಕಲನ್ನು ಹೊಡೆಯೋದ್ರ ಮುಖಾಂತರ ಪರಿಸರ ಸಂರಕ್ಷಣೆ ಮಾಡಬೇಕು, ಇಂಧನ ಉಳಿಸ್ಬೇಕು. ಈ ನಿಟ್ಟಿನಲ್ಲಿ ನಾವು ಇವತ್ತು ಈ ಸೈಕಲ್ ಜಾಥಾದಲ್ಲಿ ಎಲ್ಲ ಶಿವಮೊಗ್ಗ ಸೈಕಲ್ ಕ್ಲಬ್ನವರು ಭಾಗವಹಿಸ್ತಾ ಇದ್ದೀವಿ. Thank you. G Vijayakumar.
ನನ್ನ ಹೆಸರು ಪ್ರಕಾಶ್ ಅಂತ.
ಎಲ್ರಿಗೂ ನಮಸ್ಕಾರ. ಈ ಮೂರನೇ ದಿನ ದಸರಾ ಮತ್ತು ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ನವರಾತ್ರಿ ಹಬ್ಬ ಮತ್ತು ದಸರಾ ಪ್ರಯುಕ್ತ ಶಿವಮೊಗ್ಗ ಮಹಾನಗರ ಪಾಲಿಕೆ ವತಿಯಿಂದ ಪರಿಸರ ದಸರಾ ಕಾರ್ಯಕ್ರಮದ ಅಂಗವಾಗಿ ಸೈಕಲ್ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಈ ಈ ಜಾಥಾದಲ್ಲಿ ಸೈಕಲ್ ತುಳಿಯುವ ಮೂಲಕ ಭಾಗವಹಿಸ್ತಾ ಇದ್ದಾರೆ.
ಶಿವಮೊಗ್ಗ ಸೈಕಲ್ ಕ್ಲಬ್ ಮತ್ತು ವಿವಿಧ ಸಂಘಟನೆಗಳು ಈ ಈ ಕಾರ್ಯಕ್ರಮಕ್ಕೆ ಇದನ್ನು ಸಹಕಾರ ನೀಡಿದ್ದಾವೆ. ಈ ಕಾರ್ಯಕ್ರಮದ ಉದ್ಘಾಟಕರಿಗಾಗಲೇ ಶ್ರೀಪಾದ್ ಅವರು ಬಂದಿದ್ದಾರೆ. ಪರಿಸರವಾದಿಗಳು ಮತ್ತು ಪ್ರೊಫೆಸರ್ ಪ್ರಿ ಶ್ರೀಪತಿಯವರು ಸಾರಿ ಶ್ರೀಪತಿಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಉದ್ಘಾಟನೆ ಮಾಡಲಿಕ್ಕೆ. ಇನ್ ಇನ್ನೇನು ಕೆಲವೇ ಸಮಯದಲ್ಲಿ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ಸೈಕಲ್ ಜಾಥಾ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ತಾವು ಈಗಾಗಲೇ ಗೊತ್ತಿದೆ ತಮಗೆಲ್ಲರಿಗೂ ಕೂಡ, ನಾವು ಸಾಕಷ್ಟು ಪರಿಸರನ ನಾಶ ನಾಶ ಆಗ್ತಾ ಇದೆ. ಪರಿಸರನ ಇದನ್ನು ಎಲ್ಲರೂ ಕೂಡ ಸಂರಕ್ಷಣೆ ಮಾಡಬೇಕಾಗಿದೆ ನಾವು. ಹಾಗಾಗಿ ಈ ಕಸವನ್ನು ಮೂಲದಿಂದಲೇ ಬೇರ್ಪಡಿಸೋದು, ಮನೆಯಲ್ಲೇ ತಾವು ಬೇರ್ಪಡಿಸಿದ್ರೆ ಹಸಿ ಕಸ ಮತ್ತು ಒಣ ಕಸ ಅದ್ರದ್ದು ಅದ್ರದ್ದು ಡಿಸ್ಪೋಸ್ಗೆ ಮತ್ತು ಸೆಗ್ರಿಗೇಷನ್ಸ್ಗೆ ನೆಕ್ಸ್ಟ್ ಲೆವೆಲಲ್ಲಿ ಅದು ಅನುಕೂಲ ಆಗ್ತದೆ ಕಾರ್ಮಿಕರಿಗೆ ಅದನ್ನು ಸೈಂಟಿಫಿಕ್ ಡಿಸ್ಪೋಸ್ ಮಾಡಲಿಕ್ಕೆ ಅಂಥೇಳಿ ಆ ವೇಸ್ಟ್ನ. ಈ ಈ ವಿಚಾರದಲ್ಲಿ ಎಲ್ಲ ನಾಗರಿಕರು ಕೂಡ, ಶಿವಮೊಗ್ಗ ನಾಗರಿಕರು ಸಹಕಾರ ನೀಡಬೇಕಾಗಿ ನಾವು ಶಿವಮೊಗ್ಗ ಮಹಾನಗರ ಪಾಲಿಕೆಯ ಪರವಾಗಿ ಮತ್ತು ಪರಿಸರದ ಸಮಿತಿಯ ಪರವಾಗಿ ವಿನಂತಿಯನ್ನು ಮಾಡ್ಕೊತೇವೆ. ಧನ್ಯವಾದಗಳು.
ಮತ್ತೆ ಗಿಡ ನೆಡುವ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ತಾವೆಲ್ಲ ಅಲ್ಲೂ ಆ ಕಾರ್ಯಕ್ರಮದಲ್ಲೂ ಭಾಗವಹಿಸಬೇಕಾಗಿ ವಿನಂತಿ ಮಾಡ್ಕೊಂತೀವಿ. ಈ ಜಾಥಾನ ಉದ್ದೇಶಿಸಿ ಮಾನ್ಯ ಶಾಸಕರು ಒಂದೆರಡು ಮಾತಾಡ್ಬೇಕಾಗಿ ವಿನಂತಿ ಮಾಡ್ಕೊಂತೇನೆ.
ಬೇಜಾರಾಗ್ಬೇಡ.
ದ್ರೌಪದಮ್ಮ ಸರ್ಕಲ್, ಆನೆ ಸರ್ಕಲ್, ಮಹಿಳಾ ಪಾಲಿಟೆಕ್ನಿಕ್ ಕಾಲೇಜ್ ಅಲ್ಲಿ.
ಸ್ವಲ್ಪ ಮೊಬೈಲ್ ಹಿಂದೆ ಬಾಣ, ಹಿಂದೆ ಬಾಣ.
ಆಮೇಲೆ ರೇಸಲ್ಲ ಇದು, ಹಂಗಾಗಿ ಅದೇ ಹೇಳಿದೆ ತಗೊಳ್ರಿ ಅಂತ.
ಆರಾಮಾಗಿ.